ಈಗಿನ ಜನ್ರೇಷನ್ ಮಕ್ಕಳಿಗೆ ನಾವು ರಿಸರ್ಚ್ ಮಾಡಿರೋ ಪ್ರಕಾರ ಈಗಿನ ಜನ್ರೇಷನಲ್ಲಿ ಇರುವಂತಹ ವಿದ್ಯಾರ್ಥಿಗಳು ಮತ್ತು ಯೂತ್ ಅವ್ರು ಹೈಲಿ ಟ್ಯಾಲೆಂಟೆಡ್ ಇದ್ದಾರೆ. ಅವರ ಥಿಂಕಿಂಗ್ ಎಬಿಲಿಟಿನೇ ಇರ್ಬೋದು, ಅವ್ರ ಅವರಲ್ಲಿರುವಂಥ ಸ್ಕಿಲ್ ಸೆಟ್ ಇರ್ಬೋದು, ಅಥವಾ ಅವರು ಟೆಕ್ನಾಲಜಿಗೆ ತಮ್ಮ ವೇ ಆಫ್ ಲೈಫ್ ಅಡಾಪ್ಟ್ ಮಾಡ್ಕೊಳ್ಳೋದಿರ್ಬೋದು, ತುಂಬಾ ಆ ಡಿಫ್ರೆನ್ಸ್ ನಾವು ಆಲ್ರೆಡಿ ನೋಡ್ತಾ ಇದ್ದೇವೆ. ಸೊ ಮಕ್ಕಳಲ್ಲಿ ಇವತ್ತಿನ ದಿವಸ ನೋಡಿ, ಸ್ಟಡೀಸ್ ಮಾರ್ಕ್ಸ್ ಬಂದುಬಿಟ್ರೆ ಪೇರೆಂಟ್ಸು ಟೀಚರ್ಸು ಕನ್ಸರ್ನ್, ಅವರ ಫೋಕಸ್ ಜಾಸ್ತಿ ಇದ್ದೇ ಇದೆ. ಸೊ ಈಗಿನ ಜನ್ರೇಷನ್ನಲ್ಲಿ ಇರುವಂಥ ಮಕ್ಕಳಿಗೆ ninety ninety five percentage score ಮಾಡೋದು ದೊಡ್ಡದಲ್ವೇ ಅಲ್ವಾ. ನೈಂಟಿ ಫೈವ್ ಅಷ್ಟೆಲ್ಲ ನೈಂಟಿ ಏಯ್ಟ್ ಸ್ಕೋರ್ ಮಾಡಿದ್ದಾರೆ ಅಂದರೂ ಕೂಡ ಅಷ್ಟೊಂದು ಶಾಕ್ ಏನಾಗಲ್ಲ. ಯಾಕಂದರೆ ninety ninety five ninety eight it is achievable. ಯಾಕಂದರೆ ಆ ಮಟ್ಟದ ಎಜುಕೇಷನ್, ಆ ಮಟ್ಟದ ಮಕ್ಕಳು ಆ ಮಟ್ಟಕ್ಕೆ ವರ್ಕು ಮಾಡ್ತಾ ಇದ್ದಾರೆ. ಸೊ ಅಷ್ಟು ಪರ್ಸೆಂಟೇಜ್ ಅಚೀವ್ ಮಾಡಿ ಅಂತಂದರೆ ಮಕ್ಕಳು ಡೆಫಿನೆಟ್ಲಿ ಅಚೀವ್ ಮಾಡುವಂಥ ಎಲ್ಲ ಫೆಸಿಲಿಟಿಗಳಿದ್ದಾವೆ. ಸೊ ಈಗ ಹತ್ತು ಹದಿನೈದು ವರ್ಷ ಹಿಂದೆ ಏಯ್ಟಿ ಫೈವ್ ಪರ್ಸೆಂಟೇಜ್ ಡಿಸ್ಟಿಂಕ್ಷನ್ ಅಂತಂದರೆ ಮನೆಗೆ ಅಕ್ಕಪಕ್ಕ ಇರುವಂಥ ಜನರಿಗೆಲ್ಲ ಸ್ವೀಟ್ಸ್ ಕೊಟ್ಟು ಸೊ ದೊಡ್ಡ ಹಬ್ಬ ಸೆಲೆಬ್ರೇಷನ್ ಮಾಡಿದಾಗ ಮಾಡ್ತಿದ್ರು. ಈಗಿನ ಜನ್ರೇಷನಲ್ಲಿ ನೈಂಟಿ ಸ್ಕೋರ್ ಬಂದರೂ ಕೂಡ ಎವರೇಜ್ ಸ್ಕೋರ್ ಅನ್ನೋ ಮಟ್ಟಕ್ಕೆ ಬಂದಿದ್ದಾರೆ. ಇವತ್ತಿನ ದಿವಸ ಸ್ಕೋರಿಂಗ್ ಮಾರ್ಕ್ಸ್ ಬಗ್ಗೆ ತುಂಬ ಪೇರೆಂಟ್ಸ್ ಕಾಳಜಿ ವಹಿಸ್ತಾ ಇದ್ದಾರೆ. ಆದರೆ ಒಂದು ಕ್ಷಣ, ಒಂದು ಸ್ಟೇಜಲ್ಲಿ ಮಾರ್ಕ್ಸೇ ನಮ್ಮ ಜೀವನದಲ್ಲಿ ಮುಖ್ಯ ಆಗಲ್ಲ. ನನ್ನ ಮುಖ್ಯವಾದ ಕನ್ಸರ್ನ್ ಏನಂದರೆ ಮಾರ್ಕ್ಸ್ ಅಲ್ಲ, ಮಾರ್ಕ್ಸ್ಗಿಂತೂ ಇನ್ನೊಂದು ತುಂಬ ಇಂಪಾರ್ಟೆಂಟ್ ಆಗಿರುವಂಥ ವಿಷಯ ಏನು ಅಂದರೆ, ಮಕ್ಕಳ ವಯಸ್ಸು ಹದಿನಾಲ್ಕರಿಂದ ಇಪ್ಪತ್ತನೇ ವಯಸ್ಸಿಗೆ ಯಾವಾಗ ಮಕ್ಕಳು ಬರ್ತಾರೆ ಆವಾಗ ಒಂದು ಅವರಲ್ಲಿ ಆಗುವಂಥ ಹಾರ್ಮೋನ್ ಚೇಂಜ್, ಮಕ್ಕಳ ಮೆಂಟಲ್ ಡೆವಲಪ್ಮೆಂಟ್, ಫಿಸಿಕಲ್ ಡೆವಲಪ್ಮೆಂಟ್ ಜೊತೆಗೆ ಮಕ್ಕಳಲ್ಲಿ ನಾವು ಅಗ್ರೆಷನನ್ನು ನೋಡ್ತೇವೆ. ಮಕ್ಕಳು ಅಗ್ರೆಸಿವ್ ಆಗ್ತಾರೆ, ಮಕ್ಕಳು ಎರೋಗಂಟ್ ಆಗ್ತಾರೆ. ಈ ಏಜಲ್ಲಿ ಬಂದ ತಕ್ಷಣ ಮಕ್ಕಳು ಪೇರೆಂಟ್ಸಿಂದ ಸ್ವಲ್ಪ ಡಿಸ್ಟೆನ್ಸ್ ಮೇಂಟೈನ್ ಮಾಡೋಕೆ ಶುರು ಮಾಡ್ತಾರೆ. ಬಿಲೋ ಫಿಫ್ತ್ ಸ್ಟ್ಯಾಂಡರ್ಡ್ ಇರುವಾಗ ಪೇರೆಂಟ್ ಜೊತೆ ತುಂಬಾ ಅಟ್ಯಾಚ್ ಇರ್ತಾರೆ, ತುಂಬ ಅಡಿಕ್ಟಿವ್ ಇರ್ತಾರೆ, ಪೇರೆಂಟ್ಸ್ ಜೊತೆನೇ ಇರ್ತಿರ್ಬೇಕು, ಪೇರೆಂಟ್ಸ್ ಇಲ್ಲದೆ ಒಂದು ದಿವಸನೂ ಇರಲ್ಲ ಅಂತ ಮಕ್ಕಳು. ಈ ಫೋರ್ಟೀನ್ ಟು ಟ್ವೆಂಟಿ ಏಜ್ ಬಂದ ತಕ್ಷಣ ಪೇರೆಂಟ್ಸಿಂದ ಸ್ವಲ್ಪ ದೂರ ಆಗೋಕೆ ಶುರು ಮಾಡ್ತಾರೆ. ಸೊ ಈ ಏಜಲ್ಲಿ ಯಾಕೆ ಹಿಂಗೆ ಮಾಡ್ತಾರೆ ಅಂದರೆ, ಒಂದು ಅವರಲ್ಲಿ ಆಗುವಂತಹ ಒಂದು ಹಾರ್ಮೋನ್ ಡೆವಲಪ್ಮೆಂಟ್ ಅನ್ಬೋದು, ಅಥವಾ ಅಡೋಲೆಸೆನ್ಸ್ ಏಜ್ ಅಂತ ಕರಿತೇವೆ ನಾವು. ಸೊ ಇದರಲ್ಲಿ ಮಕ್ಕಳ ಬೆಳವಣಿಗೆ, ಮೆಂಟಲಿ ಸೈಕಾಲಜಿಕಲ್ ಡೆವಲಪ್ಮೆಂಟ್ ಚೇಂಜಸ್ ಆಗ್ತಾ ಇರ್ತವೆ. ಸೊ ಇಲ್ಲಿ ಕನ್ಸರ್ನ್ ಏನು ಅಪ್ಪ ಅಂದರೆ, ಈ ಎಲ್ಲ ಫೋಕಸ್ ನೋಡಿ ಮಾರ್ಕ್ಸ್ ಎಲ್ಲ ನಾವು ಒಂದು ಮಕ್ಕಳೆಲ್ಲ ಅಚೀವ್ ಮಾಡ್ತಾ ಇದ್ದಾರೆ. ಆ ಮಕ್ಕಳಲ್ಲಿ ಒಂದು ಏನೋ moral values ಬಿಟ್ಟು ಎಲ್ಲ ನಮ್ಮ ಇಡೀ ಜನ್ರೇಷನ್ ಮಾರ್ಕ್ಸ್ ಹಿಂದೆನೇ ಹೋಗ್ತಾ ಇದೆ. ಒಂದು ಏಜ್, ಆ ಏಜಿಗೆ ಬಂದ ತಕ್ಷಣ ಎಲ್ಲ ಪೇರೆಂಟ್ಸ್ಗೂ ರಿಯಲೈಸ್ ಆಗೋದು ಒಂದು, ನಮ್ಮ ಮಕ್ಕಳು ಮಾರ್ಕ್ಸ್ ಏನೋ ಅಚೀವ್ ಮಾಡ್ತಾ ಇದ್ದಾರೆ, ಆ ಮಾರಲ್ ಎಜುಕೇಷನ್ ಅನ್ನೋದು ಎಲ್ಲೋ ಮರ್ತು ಬಿಟ್ಟಿದ್ದೀವಿ ಅನ್ನೋದು ಆ ಕ್ಷಣಕ್ಕೆ ನಮಗೆ ರಿಯಲೈಸ್ ಆಗುತ್ತೆ. ಈ ಏಜಲ್ಲಿ ಮಕ್ಕಳು ಫ್ರೀಡಮ್ ಬೇಕಾಗಿರುತ್ತೆ. ಮಕ್ಕಳು ಫ್ರೆಂಡ್ಸ್ ಜೊತೆ ಜಾಸ್ತಿ ಏನೋ ಅಟ್ಯಾಚ್ಡ್ ಆಗಿರೋದು, ಅವರು ಟ್ರಿಪ್ಪು, ಟೂರು, ಪಿಕ್ನಿಕ್ಕು, ಸಣ್ಣ ಬರ್ತ್ಡೇ ಬಂದ ಕೂಡಲೇ ಫ್ರೆಂಡ್ಸ್ಗೆ ಪಾರ್ಟಿ ಕೊಡ್ತೀವಿ ಅನ್ನೋ ಮೆಂಟಾಲಿಟಿಗೆ ಮಕ್ಕಳು ಬರ್ತಾರೆ. ಸೊ ಸಣ್ಣ ಇರ್ತಿರ್ಬೇಕಾದಾಗ ಮಕ್ಕಳು ಪಪ್ಪ ಮಮ್ಮಿ ಕೇಕ್ ತಂದ್ರೆ ಕೇಕ್ ಕಟ್ ಮಾಡೋರು. ಇವತ್ತಿನ ದಿವಸ ಪೇರೆಂಟ್ಸ್ ಸೆಲೆಬ್ರೇಟ್ ಮಾಡಲಿ ಬಿಡಲಿ, ತಾವೇ ಹೋಗಿ ಫ್ರೆಂಡ್ಸ್ ಸೆಲೆಬ್ರೇಟ್ ಮಾಡ್ಕೊಳ್ಳೋ ಮಟ್ಟಕ್ಕೆ ಚೇಂಜ್ ಆಗ್ತಾರೆ. ಸೊ ನೀವು ಅಬ್ಸರ್ವ್ ಮಾಡ್ತೀರಾ ಇಲ್ಲಿಗ ಆ ಡಿಸ್ಟೆನ್ಸ್ ಅನ್ನೋದು ಸ್ಲೋಲಿ ಸ್ಲೋಲಿ ಕ್ರಿಯೇಟ್ ಆಗ್ತಾ ಹೋಗುತ್ತೆ. ಆ್ಯಸ್ ಅ ಪೇರೆಂಟ್ ನಮ್ಗೆಲ್ರಿಗೂ ಗೊತ್ತಿರ್ತದೆ ಈ ವಯಸ್ಸಲ್ಲಿ ಮಕ್ಳು ಹಿಂಗೆ ಈಗ ಬಿಹೇವ್ ಮಾಡ್ತಾರೆ, ಇವ್ರಿಗೆ ಕಂಟ್ರೋಲ್ ಮಾಡೋಕ್ಕೆ ತುಂಬ ಪೇರೆಂಟ್ಸ್ ಪ್ರಯತ್ನ ಪಡ್ತಿರ್ತಾರೆ. ಅವರಿಗೆ ಹೇಳೋದು, ಅವರಿಗೆ ಏನೋ ತಿಳಿಸಿ ಹೇಳೋದು, ಸರಿ ತಪ್ಪು ಹೇಳೋದು, ಈ ಎಲ್ಲ ವಿಷಯಗಳಲ್ಲಿ ಮಕ್ಕಳು ಪೇರೆಂಟ್ಸ್ ಜಾಸ್ತಿ ಬುದ್ಧಿ ಹೇಳೋಕ್ಕೋದ್ರೆ ನಿಮ್ಮದೆಲ್ಲ ಓಲ್ಡ್ ಜನ್ರೇಷನ್ ನಿಮ್ಗೆ ಗೊತ್ತಿಲ್ಲ ಅನ್ನೋ ಮಾತಿನವರೆಗೂ ಬೆಳೀತಾರೆ. ಸೊ ಮಕ್ಕಳಿಗೆ ಯಾವಾಗ ನೋಡಿ ಈ ಮಟ್ಟಕ್ಕೆ ಬೆಳೀತಿದ್ದಾರೆ ಅಂದರೆ ಆವಾಗ ನಿಮಗೆ ಈ ಕ್ಷಣಕ್ಕೆ ಇಂಪಾರ್ಟೆಂಟ್ ಮಾರ್ಕ್ಸ್ ಆಗಲ್ಲ, ನಮ್ಮ ಮಕ್ಕಳ ಮಾರಲ್ ಎಜುಕೇಷನ್. ಇಲ್ಲಿರುವಂಥ ಪ್ರತಿಯೊಬ್ಬ ಯೂತಲ್ಲಿ ನಾವು ತುಂಬಾ ಸ್ಟ್ರಾಂಗಾಗಿ ಅಬ್ಸರ್ವ್ ಮಾಡ್ತಾ ಇರ್ತೇವೆ. ರೀಸೆಂಟ್ಲಿ ಕೆಲವೊಂದು ಸ್ಕೂಲಲ್ಲಿ ವಿಸಿಟ್ ಮಾಡ್ತಾ ಇರ್ತೀನಿ. ಸ್ಕೂಲಲ್ಲಿ ವಿಸಿಟ್ ಮಾಡಿದಾಗ ಒಬ್ಬ ಪ್ರಿನ್ಸಿಪಲ್ ಹೇಳ್ತಾರೆ, ನಮ್ಮ ಮಕ್ಕಳಿಗೆ ಸರ್ ಮಾರ್ಕ್ಸ್ ಜೊತೆಗೆ ಮಕ್ಕಳಿಗೆ ಪರ್ಸನಲ್ ಕೌನ್ಸಿಲಿಂಗ್ ಅನ್ನೋ ತುಂಬ ಮುಖ್ಯ ಆಗಿದೆ. ಯಾಕಂದರೆ ಮಕ್ಕಳು ತುಂಬ ಟೀಚರ್ಸ್ ಜೊತೆ ಮಿಸ್ಬಿಹೇವ್ ಮಾಡೋದೇ ಆಗಲಿ, ಟೀಚರ್ಸಿಗೆ ಎದುರು ಮಾತಾಡೋದೇ ಆಗಲಿ, ಎರೋಗೆನ್ಸಿಯನ್ನು ತುಂಬಾ ಸ್ಕೂಲಲ್ಲಿ ಮಕ್ಕಳು ನೈನ್ತ್ ಟೆಂತ್ ಬಂದ ತಕ್ಷಣ ಟೀಚರ್ಸ್ ಮಾತು ಕೇಳಲ್ಲ, ಆ ಮಟ್ಟಕ್ಕೇನು ಮಕ್ಕಳು ಆಗ್ತಿರ್ತಾರೆ. ನಾವೆಲ್ಲೋ ಇದು ಕಲಿಯೋ ವಿಷಯಗಳು ಮಾರ್ಕ್ಸ್ ಅಚೀವ್ಮೆಂಟ್ ಮಾಡೋದ್ರ ಹಿಂದೆ ಹೋಗಿ ಹೋಗಿ ದೇಶ ಪ್ರೇಮ, ನಮ್ಮ ದೇಶದಲ್ಲೇ ಭಾವೈಕ್ಯತೆ, ನಾವು ನಮ್ಮ ನೇಷನ್ಗೆ ಏನೋ ಕಾಂಟ್ರಿ ಕಂಟಿ ಕಾಂಟ್ರಿಬ್ಯೂಟ್ ಮಾಡಬೇಕು ಅನ್ನೋ ವಿಷಯದ ಬಗ್ಗೆ ಯಾರೂ ಚರ್ಚೆ ಮಾಡ್ತಾ ಇಲ್ಲ. ಸೊ ಇದರಿಂದ ನಮ್ಮ ಮಕ್ಕಳು ಒಂದು ಬೇರೆ ಬೇಗೆ ಹೋಗ್ತಾ ಇದ್ದಾರೆ. ಯಾಕಂದರೆ ಈ ಮುಂದೆ ಏನಾಗುತ್ತೆ ಅಂದರೆ ಈ ಮಕ್ಕಳು ಇದೇ ಥರ ಡೆವಲಪ್ ಆಗ್ತಿರ್ಬೇಕಾದಾಗ ದುರ್ಚಟಗಳು, ಕೆಟ್ಟ ವಿಷಯಗಳು ಕಲಿಯೋದ್ರಿಂದ ಮಕ್ಕಳು ಒಂದು ಒಂದು ಕೆಟ್ಟದ ಒಂದು ಕೆಟ್ಟ ದಾರಿಗೆ ಒಮ್ಮೆ ಹೋದರೆ ಆವಾಗ ಅವರಿಗೆ ವಾಪಸ್ ತರೋದು ತುಂಬ ತುಂಬ ಕಷ್ಟ ಆಗಿಬಿಡ್ತದೆ. ಕೇವಲ ಮೂರು ವಿಷಯ ಹೇಳ್ತೇನೆ, ಇದು ಪೇರೆಂಟ್ಸು ಫಾಲೋ ಮಾಡಬೇಕು ಮತ್ತು ಮಕ್ಕಳು ಫಾಲೋ ಮಾಡಬೇಕು. ನಂಬರ್ ಒನ್, ಮಕ್ಕಳು ಪ್ರತಿದಿನ ಒಂದು ಗಂಟೆ ತಮ್ಮ ಪೇರೆಂಟ್ಸ್ ಜೊತೆ ಟೈಮ್ ಸ್ಪೆಂಡ್ ಮಾಡಲೇಬೇಕು. ಪೇರೆಂಟ್ಸ್ ಎಷ್ಟೇ ಬ್ಯುಸಿ ಇರಲಿ, ಪೇರೆಂಟ್ಸ್ ಎಷ್ಟು ಯಾವ ದೊಡ್ಡ ಕೆಲಸ ಕೂಡ ಮಾಡಲಿ, ಮರೀದೆ ಪ್ರತಿದಿನ ನೀವೇನು ಬೇಡ, ಮಕ್ಕಳ ಜೊತೆ ಆಟ ಆಡಿ, ಮಕ್ಕಳ ಜೊತೆ ಮಾತಾಡಿ, ಅವರ ಸ್ಕೂಲಲ್ಲಿ ಆಗಿರುವಂಥ ಆ್ಯಕ್ಟಿವಿಟೀಸ್ ಬಗ್ಗೆ ಕೇಳಿ, ಅವ್ರ ಫ್ರೆಂಡ್ಸ್ ಬಗ್ಗೆ ಕೇಳಿ, ಅವ್ರ ಕ್ಲಾಸಲ್ಲಿ ಟೀಚರ್ಸ್ ಹೇಗೆ ಟೀಚ್ ಮಾಡ್ತಿದ್ದಾರೆ ಬಗ್ಗೆ ಕೇಳಿ, ಅಥವಾ ಅವರಿಗೆ ಯಾವ ಹೊರಗಡೆ ಅವರಿಗೆ ಏನು ಹೊರಗಡೆ ಕರ್ಕೊಂಡೋಗಿ ಮಕ್ಕಳ ಜೊತೆ ಸುತ್ತಾಡಿ. ಪ್ರತಿದಿನ ಒಂದು ಗಂಟೆ ಪೇರೆಂಟ್ಸ್ ಮಕ್ಕಳು ಟೈಮ್ ಸ್ಪೆಂಡ್ ಮಾಡೋದು ತುಂಬ ತುಂಬ ಮುಖ್ಯವಾಗಿದೆ. ನೋಡಿ, ನಾವು ಸೈಕಾಲಜಿಕಲ್ ಟೆಸ್ಟ್ ಮಾಡ್ತಾ ಇರ್ತೇವೆ, ಸೈಕಾಲಜಿಕಲ್ ಅಪ್ರೋಚ್ ಮಾಡ್ತಾ ಇರ್ತೇವೆ ಮಕ್ಕಳ ಮೇಲೆ. ನಾವು ಯಾವುದೇ ಒಬ್ಬ ವ್ಯಕ್ತಿ ಬಗ್ಗೆ ಆತನ ಬಿಹೇವಿಯರ್ ಬಗ್ಗೆ ತಿಳ್ಕೊಬೇಕು ಅಥವಾ ಅಂದರೆ ನಮಗೆ ಯಾವ ಸ್ಕ್ಯಾನಿಂಗ್ ಏನೂ ಅಗತ್ಯ ಇಲ್ಲ. ಒಬ್ಬ ಸೈಕ್ಯಾಟ್ರಿಸ್ಟ್ ಏನು ಮಾಡ್ತಾನೆ, ಪ್ರಶ್ನೆಗಳು ಕೇಳ್ತಾನೆ, ಆ ಪ್ರಶ್ನೆಗಳು ಕೇಳಿ ಕೇಳಿ ಏನು ಉತ್ತರ ಹೇಳ್ತೇವೆ ಅದ್ರ ಮೇಲೇ ಒಬ್ಬ ಮಕ್ಕಳ ಸೈಕಾಲಜಿ ಏನಿದೆ, ಪರ್ಸನ್ ಸೈಕಾಲಜಿ ಏನಿದೆ ಅಂತ ಹೇಳ್ಬೋದು. ಸೊ ನೀವು ಮಕ್ಕಳ ಜೊತೆ ಡೈಲಿ ಡೈಲಿ ಮಾತಾಡ್ತಿರ್ಬೇಕಾದಾಗ ನಿಮ್ಮ ಮಕ್ಕಳ ಯೋಚನೆ, ನಿಮ್ಮ ಮಕ್ಕಳ ಡೆವಲಪ್ಮೆಂಟ್ ಹೇಗೆ ನಡೀತಾ ಇದೆ ಅಂತ ಪೇರೆಂಟ್ಸಿಗೆ ಗೊತ್ತಾಗುತ್ತೆ. ಸೊ ಇದು ತುಂಬ ಇಂಪಾರ್ಟೆಂಟ್ ಇದೆ. ಸೊ ಪೇರೆಂಟ್ಸ್ ಪ್ರತಿದಿನ ನೀವು ಎಷ್ಟೇ ಬ್ಯುಸಿ ಇರಿ, ಒಂದು ಗಂಟೆ ಪ್ರತಿದಿನ ಮಕ್ಕಳ ಜೊತೆ ಟೈಮ್ ಸ್ಪೆಂಡ್ ಮಾಡಿ. ಎರಡನೇ ವಿಷಯ, ನೆವರ್ ಮಿಸ್ಬಿಹೇವ್. ಪೇರೆಂಟ್ಸ್ ಅವರ ಪೇರೆಂಟ್ಸ್ ಜೊತೆ ಮಾತು ಹೇಗೆ ಮಾತಾಡ್ತಾರೆ, ಅವರ ಅಣ್ಣ ಇರ್ಬೋದು, ಅವರ ತಮ್ಮ ಇರ್ಬೋದು, ದೊಡ್ಡಪ್ಪ ಚಿಕ್ಕಪ್ಪ, ಆ್ಯಸ್ ಅ ಪೇರೆಂಟ್ ನಾವು ನಮ್ಮ ಹಿರಿಯರೊಂದಿಗೆ ಹೆಂಗೆ ಬಿಹೇವ್ ಮಾಡ್ತೀವಿ, ನಾವು ಹೆಂಗೆ ಅವ್ರ ಜೊತೆ ನಾವು ಮಾತಾಡ್ತೀವಿ ಅನ್ನೋದು ಕೂಡ ಅಷ್ಟೇ ಮುಖ್ಯ. ನಾವು ನಮ್ಮ ದೊಡ್ಡವರಿಗೂ ಅಷ್ಟೇ ರೆಸ್ಪೆಕ್ಟ್ ಕೊಡಬೇಕು. ಯಾಕಂದರೆ ನಾವು ಹೇಗೆ ನಮ್ಮ ದೊಡ್ಡವರಿಗೆ ರೆಸ್ಪೆಕ್ಟ್ ಕೊಡ್ತೀವಿ, ಹೇಗೆ ಮಾತಾಡ್ತೀವಿ, ಸೇಮ್ ನಮ್ಮ ಮಕ್ಕಳು ಕೂಡ ಅದೇ ಕಲಿತಾರೆ. ನಾವು ನಮ್ಮ ಹಿರಿಯರು ಮತ್ತು ನಮ್ಮ ತಂದೆ ತಾಯಿಗಳ ಜೊತೆ ಅಷ್ಟೇ ಒಂದು ಪ್ರೀತಿಯಿಂದ ಆ ರೆಸ್ಪೆಕ್ಟ್ಫುಲಿ ಅವ್ರ ಜೊತೆ ಮಾತಾಡಬೇಕು. ಮಕ್ಕಳು ಕೂಡ ನಮ್ಮ ಜೊತೆ ಅದೇ ಥರ ವ್ಯವಹಾರ ಮಾಡೋ, ಅದೇ ಥರ ಮಾತಾಡಬೇಕು. ತುಂಬ ಪ್ರೀತಿಯಿಂದ ಮಾತಾಡೋದೇ ಆಗಲಿ, ಪೊಲೈಟ್ನೆಸ್ ಅಂತೀವಲ್ಲ, ಆ ಪೊಲೈಟ್ ಬಿಹೇವಿಯರ್ ಮಕ್ಕಳಲ್ಲಿ ಬೆಳೆಸಬೇಕು. ಈಗ ಕೊನೆಯದು ಮತ್ತು ಮೂರನೇ ವಿಷಯ ಏನು ಅಂದರೆ, ಪ್ರತಿದಿನ ಮಕ್ಕಳು ತಮ್ಮ ಪೇರೆಂಟ್ಸ್ ಬ್ಲೆಸ್ಸಿಂಗ್ ತಗೊಳ್ಳೋ ಹ್ಯಾಬಿಟನ್ನು ಡೆವಲಪ್ ಮಾಡಿಸ್ಬೇಕು. ತಂದೆ ತಾಯಿ ಬ್ಲೆಸ್ಸಿಂಗ್ ಮಕ್ಕಳಿಗೆ ಇದೆ ಅಂದರೆ ದೇವರೇ ಬ್ಲೆಸ್ಸಿಂಗ್ ಮಾಡಿದ ಹಾಗೆ. ಸೊ ಮಕ್ಕಳು ಯಾವ ಪ್ರತಿದಿನ ತಂದೆ ತಾಯಿ ಬ್ಲೆಸ್ಸಿಂಗ್ ತಗೊಳ್ಳೋದು ಹ್ಯಾಬಿಟ್ ಆದರೆ ಅವರ ಸಕ್ಸಸ್, ಅವರು ಮುಂದೆ ಹೋಗೋದು ದೇವರು ಕೂಡ ಸ್ಟಾಪ್ ಮಾಡೋಕ್ಕಾಗಲ್ಲ. ಯಾಕಂದರೆ ಆ ಮಕ್ಕಳ ಜೊತೆನೇ ದೇವ್ರು ಇದ್ದಾನೆ ಅನ್ನೋ ಒಂದು ಪರಿಕಲ್ಪನೆ ಮಕ್ಕಳಲ್ಲಿ ಅದು ಒಂದು ಕಾನ್ಫಿಡೆನ್ಸ್ ಕೊಟ್ಟೇ ಕೊಡುತ್ತೆ. ಸೊ ಈ ಮೂರು ವಿಷಯಗಳು ಪ್ರತಿಯೊಬ್ಬ ಮಕ್ಕಳು, ಪ್ರತಿಯೊಬ್ಬ ಫ್ಯಾಮಿಲಿಗೂ ಈ ವಿಷಯಗಳು ತಿಳಿಬೇಕು. ಸೊ ಯೂತ್ತೆ ಒಂದು ಒಳ್ಳೆ ದಾರಿಗೆ ಹೋದರೆ ನಮ್ಮ ದೇಶ ಕೂಡ ಒಂದು ಒಳ್ಳೆ ದಾರಿಗೆ ಹೋಗುತ್ತೆ. ಹೀಗೆ ನಮ್ಮ ದೇಶ ಬೆಳೆಸೋಣ. ಈ ವಿಡಿಯೋನ ತಪ್ಪದೇ ಶೇರ್ ಮಾಡಿ. ನಾವು ಪ್ರತಿದಿನ ಹತ್ತಾರು ಮೆಸೇಜ್ಗಳು, ಹತ್ತಾರು ವಿಷಯಗಳನ್ನು ಶೇರ್ ಮಾಡ್ತಾ ಇರ್ತೇವೆ. ಆದರೆ ಇದು ತುಂಬಾ ತುಂಬ ಇಂಪಾರ್ಟೆಂಟ್ ಆಗಿರುವಂಥ ವಿಷಯ. ನೀವು ಕೂಡ ದಯವಿಟ್ಟು ಶೇರ್ ಮಾಡಿ. ಪ್ರತಿ ಮನೆಯಲ್ಲೂ ಕೂಡ ಈ ಒಂದು ಪಾಸಿಟಿವ್ ವಾತಾವರಣ ಬೆಳೆಸೋಣ. ನಮಸ್ಕಾರ.